ಹಲೋ ಫ್ರೆಂಡ್ಸ್, ಇವತ್ತು ನಿಮಗೆ ಕೂಲ್ ಮಾಸ್ಟರ್ ಬಗ್ಗೆ ಹೇಳ್ತೀನಿ. ನಿಮ್ಮ ಮೊಬೈಲ್ ಏನಾದರೂ ಹೀಟ್ ಆಗಿದ್ದರೆ ಅದನ್ನು ಯಾವ ಥರ ಕೂಲ್ ಮಾಡ್ಬೇಕಂತ ಹೇಳ್ತೀನಿ. ಇದಕ್ಕಿಂತ ಮುಂಚೆ ನೀವು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಏಕೆಂದರೆ ಈ ಥರ ಬೇರೆ ಬೇರೆ ಅಪ್ಲಿಕೇಶನ್ ನಿಮಗೆ ಹೇಳ್ತೀನಿ. ಈ ಫಸ್ಟ್ ಈಗ ಕೂಲ್ ಮಾಸ್ಟರ್ ಬಗ್ಗೆ ಹೇಳ್ತೀನಿ. ಫಸ್ಟ್ ಪ್ಲೇಸ್ಟೋರ್ಗೆ ಹೋಗಿ, ಪ್ಲೇಸ್ಟೋರ್ ಇದೆಯಲ್ಲ, ಪ್ಲೇಸ್ಟೋರ್ಗೆ ಹೋದರೆ ಅಲ್ಲಿ ಕೂಲ್ ಮಾಸ್ಟರ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದರೆ ಈ ಥರ ಫೋನ್ ಕೂಲರ್ ಅಂತ ಇರುತ್ತೆ. ಅದು ಸಿಂಬಲ್ ಇದು ಈ ಥರ ಇರುತ್ತೆ ಸಿಂಬಲ್. ಇದರಲ್ಲಿ ಈಗ ಅನ್ಇನ್ಸ್ಟಾಲ್, ಓಪನ್ ಎರಡು ಇದಾವೆ. ಇದು ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡೋದಕ್ಕೋಸ್ಕರ ಈ ಥರ ತೋರಿಸುತ್ತೆ. ಇಲ್ಲಿ ಇನ್ಸ್ಟಾಲ್ ಬಟನ್ ಅಂತ ಇರುತ್ತೆ, ಇನ್ಸ್ಟಾಲ್ ಮಾಡಿ, ಇಲ್ಲಾಂದರೆ ಈ ಥರ ಓಪನ್ ಮಾಡಿ. ಇನ್ಸ್ಟಾಲ್ ಆದಮೇಲೆ ಈ ಥರ ಬರುತ್ತೆ. ಆಮೇಲೆ ಈಗ ಓಪನ್ ಮಾಡಿ, ಓಪನ್ ಮಾಡಿದ ಮೇಲೆ ಕೂಲ್ ನೋಡಿ, ಕೂಲ್ ಎಷ್ಟು CPU ಇದೆ, ರ್ಯಾಮ್ ಎಷ್ಟಿದೆ ಅಂತ ಎಲ್ಲ ತೋರಿಸುತ್ತೆ. ಇಲ್ಲಿ ಡಿಟೆಕ್ಟೆಡ್ ಓವರ್ ಹೀಟ್ ಅಪ್ಲಿಕೇಶನ್ ಅಂತ ಇದೆಯಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿ ನೋಡಿ ಎಷ್ಟು ಮಾಡುತ್ತೆ, ಎಲ್ಲಿ ಯಾವ ಥರ ಇದೆ ಕೂಲಿ ಅಪ್ಲಿಕೇಶನ್ ನೋಡಿ. ಈಗ ಆಪ್ಟಿಮೈಸ್ ಮಾಡ್ತೀವಿ. ಈಗ ನಿಮ್ಮ lock now, lock and leave your phone for a while. ನೀವು ಸ್ವಲ್ಪ ಹೊತ್ತು ಲಾಕ್ ಮಾಡಿ ಒಂದು 5 ಮಿನಿಟ್ಸ್ ಇದ್ದರೆ ಆಟೋಮೆಟಿಕ್ಲಿ ನಿಮ್ಮ ಮೊಬೈಲು ಕೂಲ್ ಆಗುತ್ತೆ. ಮತ್ತು ಇನ್ನೊಂದು ಸರಿ ನೀವು ಸ್ಕ್ಯಾನ್ ಮಾಡ್ಬೋದು. This is best application. ನಿಮ್ಮ ಫೋನಲ್ಲಿ ಇದು ಇರಬೇಕಾಗಿರೋದೆ. ನೆಕ್ಸ್ಟ್ ಬೇರೆ ವಿಡಿಯೋ, ಬೇರೆ ಅಪ್ಲಿಕೇಶನ್ ಬಗ್ಗೆ ಹೇಳ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಓಕೆ, ಇಷ್ಟ ಆಯಿತು.